ಫ್ರೀ.
ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕಿನಾಗ ಸುತ್ತಮುತ್ತಲ ಎಲ್ಲ ರೈತರು ಕೂಡೇವಿ ಇಲ್ಲಿ. ಇವ ಹಂಗೈತಿ ಹಿಂಗೈತಿ ಅಂತ ಸುಳ್ಳ ಡಮಾಂಗಿ ಹೊಡೆದಾರ ಟಮಟಿದು. ಅದು ಸುಳ್ಳ ರೀ. ಇಲ್ಲಿ 50 ರೂಪಾಯಿ 60 ರೂಪಾಯಿಗೂ ಟಮಟಿ ಮಾರಿಸ್ತಾ ಇಲ್ಲ. ಇವತ್ತು ರೋಡಿಗೆ ಸುರುವಿ ನಾವು ಹೊಂಟೇವಿ ರೈತರು. ಒಂದು ಆಳಿಗೆ ಕೊಡ್ಬೇಕಂದ್ರೆ 250-300 ರೂಪಾಯಿ ಐತಿ ರೈತರದು. ಆಳಿಗೆ ಕೊಡ್ಬೇಕು. ಇಲ್ಲಿ ಬಂದ್ರೆ ಇಲ್ಲಿ ಹಮಾಲ್ರಿಗೆ ಕೊಡ್ಬೇಕು. ಮತ್ತು ಇಲ್ಲಿ ಬಂದರೂ ಇವ್ರಿಗೆ ಸರಿಯಾದ ರೇಟ್ ಇಲ್ಲ. ಹಿಂಗಾಗಿ ರೇಟ್ ಭಾಳ ಕುಸ್ತೈತಿ. ಅಲ್ಲಿ ರಾಜ್ಯ ಸರ್ಕಾರದಾಗ ಕುತ್ಕೊಂಡು ಏನು ಮಾಡ್ತಿರ್ತಾರೆ ಅವರು? ರೈತರ ಕಡೆ ಗಮನ ಕೊಡೋಣ್ರಿ ಅವ್ರು ದಯವಿಟ್ಟು. ರೈತ ಬೆನ್ನೆಲುಬು, ರೈತ ಬೆನ್ನೆಲುಬು ಅಂತಾರೆ ಇವರು. ಬೆನ್ನೆಲುಬಿಲ್ಲ, ಇದ್ದಿದ್ದ ರೈತರನ್ನ ಎಲ್ಬ ಮುರಿಯಾಕತ್ತಾರ. ದಯವಿಟ್ಟು ಅವ್ರು ಸರ್ಕಾರ ಇತ್ತ ಗಮನ ಕೊಟ್ಟು ಈಗ ಏನು ಸುತ್ತ ಕ್ರಮ ಆಗೈತಿ, ಟಮಟೆ ಹಾಕ್ದವ್ರಿಗೆ ಅವ್ರಿಗೆ ಒಟ್ಟು ಬೆಂಬಲ ಬೆಲೆ ಮಾಡಿ ಅವ್ರ ಬೀಜ ಗೊಬ್ಬರಕ್ಕೆ ಹಂಗೆ ಸಹಾಯ ಮಾಡ್ಕೊ. ಅದನ್ನು ದಯವಿಟ್ಟು ಗಮನ ತೊಗೊಂಡು ರೈತರ ಕಡೆ ಗಮನ ಕೊಟ್ಟು ಇವತ್ತು ರೈತರಿಗೆ ಒಟ್ಟು ಬೆಂಬಲ ಹಂಗೆ ಅವ್ರಿಗೆ ಸಹಾಯದಾನ ಮಾಡ್ಬೇಕಂತೇಳಿ ಇವತ್ತಿನ ದಿವಸ ಎಲ್ಲ ರೈತರ ಪರವಾಗಿ ನಾವು ಬೇಡ್ಕೊತಾ ಇದ್ದೇವೆ. ನೋಡಿ, ದಯವಿಟ್ಟು ಇದು ಮಾಡಿರಿ. ನಮ್ಮದು ಗುಲ್ಗೊಂಚಿ ಕೊಪ್ಪರಿ, ಚನ್ನಬಸಯ್ಯ ಪಕ್ಕೀರೆ ಗಡ್ಡದೇವ್ರ ಮಠ ಅಂತೇಳಿ.